ಅದಿಲ್ಲದೆ ಗ್ಲೋ ಒಂದು ನಿಮಿಷ.
ಈಗೊಂದು ಎರಡು ಅಟ್ರಾಕ್ಷನ್ಸ್ ಸದ್ಯದಲ್ಲೇ ಓಪನ್ ಆಗಲಿದೆ. ಸೊ ಒಂದು ಗ್ಲೋ ಗಾರ್ಡನ್ ಅಂತ, ಹಾಗೆ ಮೆಟ್ರೋ ಅಂತ, ಈ ಎರಡೂ ಸಿನಿಮಾ ಶೂಟಿಂಗ್ಗೆ ಉಪಯೋಗಿಸ್ಕೊಳ್ಳುವಂಥ ಒಂದು ಅತ್ಯುತ್ತಮ ಒಂದು ವ್ಯವಸ್ಥೆ. ಸೊ ಅದಾಗಿ ಇನ್ ಈ ಬರೋ ವರ್ಷ ಅಷ್ಟೊತ್ತಿಗೆ ಇನ್ನೊಂದಷ್ಟು ರೈಡ್ಸ್ ಮತ್ತು ಇದೆಲ್ಲ ಆ್ಯಡ್ ಮಾಡೇ ಮಾಡ್ತೀವಿ.
ಮಕ್ಕಳಿಗೆ ಎರಡೂವರೆ ಲಕ್ಷ ಜನ ಮಕ್ಕಳು ಬಂದಿದ್ದಾರೆ ಅಂತ ಹೇಳಿದ್ರೆ, ಸೊ ಅವ್ರಿಗೇನಾರ ಸ್ಕೂಲಿಂದನೋ ಅಥವಾ ಇಷ್ಟು ಪರ್ಸೆಂಟೇಜ್ ಫಿಫ್ಟಿ ಪರ್ಸೆಂಟ್ ಆ ಥರದ್ದೇನು ಆಫರ್ಸ್ ಇದೆಯಾ ಹೇಗೆ?
ಹೌದು ಸರ್, ಯಾವಾಗಲೂ ಸ್ಕೂಲ್ ಮಕ್ಕಳಿಗೆ ಅವರಿಗೆ ಒಂದು ವಿಶೇಷವಾದ ಡಿಸ್ಕೌಂಟನ್ನು ಕೊಟ್ಟು, ಯಾಕಂದರೆ ಅದು ಗ್ರೂಪ್ ಬುಕ್ಕಿಂಗ್ಸ್ ಆಗಿ ಬರುತ್ತೆ ಬರೋದ್ರಿಂದ ಅವರಿಗೆ ಒಂದು ಅತ್ಯುತ್ತಮವಾದ ಡಿಸ್ಕೌಂಟ್ಸನ್ನು ಕೊಟ್ಟು ಮತ್ತು ಟೀಚರ್ಸ್ಗೂ ಫ್ರೀ ಬಿಟ್ಟು ಕರೆಸ್ಕೊಳ್ತೇವೆ.
ನವರು ಸರ್, ಲಾಸ್ಟ್ ಟೈಮ್ ನಾವು ಬಂದಾಗ ನೀವು ಪ್ರಾಮಿಸ್ ಮಾಡಿದ್ರಿ, ಬೇರೆ ಭಾಷೆಯ ನಟ ನಟಿಯರದೆಲ್ಲ ಇದಿತ್ತು, ಪೇಂಟಿಂಗ್ ಇತ್ತು.
ಹಾಂ, ಮಾಡಿ ಮಾಡಿದೆ, ಆಗಿದೆ ಆಗಿದೆ ಆಗಿದೆ.
ಆಗ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ಮಾಡಿದ್ರಲ್ಲ, ಎಲ್ಲಿದೆ? ನಾವು ಕಾಣಿಸಿಲ್ಲ ಎಲ್ಲೂ ಅದು.
ನೀವು ಫ್ರಂಟಿಂದ ಬಂದಿಲ್ಲ ಅನ್ಸುತ್ತೆ, ಬಂದ್ರಾ?
ಹಾಕಿದ್ದೀರಾ ನೀವು?
ಹಾಂ, ಎಲ್ಲ ಆಗಿದೆ, ಅವಾಗಲೇ ಅಪ್ಡೇಟ್ ಮಾಡಿದ್ವಿ.
Okay, thank you, thank you very much, thank you.
ನಿಮ್ಮ ನೀವು ಹೇಳಿದ್ಮೇಲೆ ಮುಗೀತಲ್ಲಿ. Thank you. ಆಯಿತು, ಬೇರೆ ಎಲ್ಲ
ಸಿನಿಮಾದವ್ರಿಗೆ ಏನೋ ಹೇಳಿದ್ರಲ್ಲ, ಈಗ ಸಿನಿಮಾದವ್ರಿಗೆ ಯಾವ ರೀತಿ ಮಾಡಿದ್ದೀರಿ ಪರ್ಸೆಂಟೇಜ್?
ಏನು?
ಅವ್ರಿಗೇನಾದರೂ ಒಂದಷ್ಟು ಕನ್ಸೆಷನ್ಸ್ ಇದೆಯಾ ಏನಾದರೂ?
ಹಾಂ, ಎಲ್ಲರಿಗೂ ಮಾಡಿದ್ದೀವಿ. ಸಿನಿಮಾ ಶೂಟಿಂಗ್ದು ಈಗ ಮಾಮೂಲಿ ಏನು ಕಮರ್ಷಿಯಲ್ ಕೊಡ್ತೀವಿ ಅದರಲ್ಲಿ ಬರೀ ತರ್ಟಿ ಪರ್ಸೆಂಟಿಗೆ ಸಿನಿಮಾ ಶೂಟಿಂಗ್ ಕೊಡ್ತಾ ಇರೋದು, ಬರೀ ಮೂವತ್ತು ಪರ್ಸೆಂಟು.
ಹ್ಞೂ ಓಕೆ. ಹ್ಞೂ
ಕಮರ್ಷಿಯಲ್ಸ್ ಎಲ್ಲ ಬೇರೆ ಥರ ಇರುತ್ತೆ, ಅಂದರೆ ಬೇರೆ ಈ ಆ್ಯಡ್ ಶೂಟ್ ಆಗ್ಬೋದು, ಬೇರೆ ಇದೆಲ್ಲ ಬರುತ್ತಲ್ಲ, ಅದೆಲ್ಲ ಸಪ್ರೇಟ್ ರೇಟ್ ಇರುತ್ತೆ. ಸಿನಿಮಾದವ್ರಿಗೆ ವಿಶೇಷ ರಿಯಾಯಿತಿಯಾಗಿ ಸಿನಿಮಾ ಶೂಟಿಂಗ್ ಕೊಟ್ಟಿದ್ದೀವಿ. ಈಗ ನೀವು ನೋಡಿದ್ರಲ್ಲ ರೋಮನ್ ಸ್ಟ್ರೀಟ್ ಅಂತ, ಅದು ಮತ್ತು ಟೈಟಾನಿಕ್ ಇದೆ. ಟೈಟಾನಿಕ್ಕು ಮತ್ತು ಇದು dino dino park dino park ಆಗಲಿ ಈ ಥರ ಫೌಂಟನ್ ಶೋಸು ಸಿಕ್ಕಾಪಟ್ಟೆ. ಇವತ್ತೇನಂದರೆ ನೀವು ಬಂದಾಗ ಲಾಸ್ಟ್ ಟೈಮ್ ಬಂದಾಗ ಇದು ಇರಲಿಲ್ಲ ಆ್ಯಂಫಿ ಥಿಯೇಟ್ರು. ಇವತ್ತು ಶೋ ನೋಡಿದ್ರೆ ನಿಮಗೆಲ್ಲ ಖುಷಿಯಾಗಿರ್ಬೋದು ಅನಿಸುತ್ತೆ. ಈ ಥರ ಸಾಕಷ್ಟು ಶೋಗಳು ನಡೆಯುತ್ತೆ ಇಲ್ಲಿ. ಬರುವಂಥ ಜನಕ್ಕೆ ಇದ್ರ ಜೊತೆ ಅವರು ಆಟ ಆಡಿಕೊಂಡು Entertainment ಆದ ಮೇಲೆ ಶೋಸು ಎಂಜಾಯ್ ಮಾಡಿಕೊಂಡು ಪ್ರತಿಯೊಂದು ಇದಕ್ಕೇನು ಸಪ್ರೇಟ್ ಸಪ್ರೇಟ್ ಚಾರ್ಜಸ್ ಏನಿಲ್ಲ. ಒಂದು ಸತಿ ಚಾರ್ಜ್ ಕೊಟ್ಟು ತೊಗೊಂಡ್ರೆ ಈ ಶೋಸ್ ಗ್ಯೂಸ್ ಎಲ್ಲ ಎಲ್ಲ ಪ್ರತಿಯೊಂದು ಅದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ.
ಆಲ್ಬಮ್ ಸಾಂಗ್ಸ್ಗಳಿಗೆಲ್ಲ ಬೇರೆ ನಾ ಈಗ ಬರ್ತಾ ನೋಡಿದ್ರು ಒಂದು ಆಲ್ಬಮ್ ಸಾಂಗ್ ಶೂಟಿಂಗ್ ಆಗ್ತಿತ್ತು.
ಹಾಂ,
ಸೊ ಅದ್ರದ್ದೆಲ್ಲ ನೈಟ್ ನೈಟ್ ಎರಡು ಗಂಟೆವರೆಗೂ ಇರುತ್ತೆ ಅಂತ ಹೇಳಿದ್ರಲ್ಲಿ.
ಹೌದು,
ಸೊ ಅಲ್ಲಿವರೆಗೂ ಶೆಡ್ಯೂಲಿಂಗ್ ಎಲ್ಲ ಹೇಗೆ ಇಲ್ಲೆಲ್ಲ ವ್ಯವಸ್ಥಿತವಾಗಿ?
ಎಲ್ಲ ಇರುತ್ತೆ, ಎಲ್ಲ ಪ್ರತಿಯೊಂದು ನೈಟ್ ಶಿಫ್ಟ್ ಇರುತ್ತಲ್ಲ, ಅವ್ರು ನೋಡ್ಕೊತಾರೆ ಎಲ್ಲ.
ಈ ನವರಸನ್ ಬೈ, ಈಗ ಈ ಟಿಕೆಟ್ ವ್ಯವಸ್ಥೆ ಅಂತ ಬಂದಾಗ ಏನಾದರೂ ಜಾಸ್ತಿ ಇದೆಯಾ, ಏನು ಕಡಿಮೆ ಮಾಡಿದ್ದೀರಾ, ಹೇಗೆ, ಯಾವ ರೀತಿ?
ಕಮ್ಮಿ ಕಮ್ಮಿ ಇದೆ. ಏನು ಮಾಡಿದ್ದೀವಿ ಅಂದರೆ ನಾರ್ಮಲ್ ಡೇಸ್ ಎಲ್ಲ ನೈನ್ ನೈಂಟಿ ನೈನ್ ಮಾಡಿಬಿಟ್ಟಿದ್ದೀವಿ.
ಆಲ್ಮೋಸ್ಟು. ವೀಕೆಂಡ್ಸ್ ಮಾತ್ರ ಒನ್ ಒನ್ ಡಬಲ್ ನೈನ್ ಮಾಡಿದ್ದೀವಿ.
ಏನೇನು ಇರುತ್ತೆ ಅದಕ್ಕೆ ಫ್ಯಾಮಿಲಿ ಅಂತ ಬಂದರೆ?
ಎಲ್ಲ ಅಂದರೆ ಪ್ರತಿಯೊಂದು ರೈಡು ಫೈವ್ ಡಿ ಥಿಯೇಟ್ರ್ ಇದೆ ಅದರಲ್ಲಿ. ಫೈವ್ ಡಿ ಥಿಯೇಟ್ರ್ ಯಾಕಂದರೆ ಸ್ವಲ್ಪ ಬೇಗ ಬಂದಿದ್ರೆ ನಾವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು, ರೆಡಿ ಮಾಡಿದ್ವಿ. ಬಟ್ಟು ಸ್ವಲ್ಪ ಕಾಲಾವಕಾಶ ಕಮ್ಮಿ ಆಗಿದ್ರಿಂದ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಒಂದು ಅಣ್ಣನಿಗೆ ಹೇಳಿ ಇನ್ನೊಂದು ಸತಿ ಒಂದು ಹಾಫ್ ಡೇ ವ್ಯವಸ್ಥೆ ಮಾಡಿಸ್ತೀನಿ, ಒಂದು ಎರಡು ಗಂಟೆ ಬರೋ ಥರ ವ್ಯವಸ್ಥೆ ಮಾಡಿಸ್ತೀನಿ. ಎಲ್ಲ ರೈಡೆಲ್ಲ ಮುಗಿಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ಒಂದು ಊಟಕ್ಕೆ ಸೇರೋಣ, ಅದಕ್ಕೆ ವ್ಯವಸ್ಥೆ ಮಾಡೋಣ. ತುಂಬ ಚೆನ್ನಾಗಿರುತ್ತೆ, ಎಲ್ಲದೂ ಇದೆ, ಎಲ್ಲ ರೈಡ್ಸ್ ಗೀಡ್ಸು ಫೈವ್ ಡಿ ಥಿಯೇಟ್ರ್. ಹಾಂ ಹಾಂ ಇಲ್ಲಿ ಉಳ್ಕೊಳ್ಳೋಕ್ಕೂ ಒಂಚೂರು ವ್ಯವಸ್ಥೆ ಮಾಡೋಣ, ಅಷ್ಟೊತ್ತು ರೂಮ್ಸ್ ಎಲ್ಲ ರೆಡಿ ಆಗುತ್ತೆ. ಹಾಂ, ಆಮೇಲೆ ಥೀಮ್ ಪಾರ್ಕಲ್ಲಿ ಏನಾಗುತ್ತೆ ಅಂದರೆ ಎಲ್ಲರೂ ಇವಾಗ ಎಕ್ಸಾಂಪಲ್ಲು ಬೆಳಗಿನ ಸಾಯಂಕಾಲವರೆಗೆ ಇರುತ್ತೆ, ಬಟ್ ನಮ್ಮ ಸಾಯಂಕಾಲ ನಾಲ್ಕು ಗಂಟೆಗೆ ಹೊಸ ಹೊಸ ಎಂಟ್ರಿ ಇಟ್ಟಿದ್ದೀವಿ, ಫೋರ್ ಟು ನೈನ್. ಆ ನಾಲ್ಕು ಗಂಟೆಗೂ ಎಂಟ್ರಿ ಆಗ್ಬೋದು, ಅದು ಕಮ್ಮಿ ರೇಟು. ಅವ್ರು ಬಂದು ಈಗ ಎಕ್ಸಾಂಪಲ್ ಯಾರೋ ಈವ್ನಿಂಗ್ ಬರಬೇಕು ಅಂತಾರೆ, ಈವ್ನಿಂಗು ಬಂದು ಪಾರ್ಕೆಲ್ಲ ಏನೋ ಇದು ಮಾಡಿಕೊಂಡು ಒಂದು ಬಫೆ ಲಂಚ್ ಮಾಡಿಕೊಂಡು ಆರಾಮಾಗಿ ಹೋಗ್ಬೋದು, ಡಿನ್ನರ್.
ನವರಸನ್ ಸರ್, ಈ ಮೊದಲು ಅಂದರೆ ಇನೋವೇಟಿವ್ ಫಿಲ್ಮ್ ಸಿಟಿ ಅಂತಿದ್ದಾಗ ಅದ್ರ ಹೆಸರಿನೆಲ್ಲ ಅವಾರ್ಡ್ ಫಂಕ್ಷನ್ ಮಾಡ್ತಾಯಿದ್ರು.
ಹಾಂ ಸರ್. ಹಾಂ ಸರ್. ಹೌದು ಸರ್.
ನಿಮಗೆ ಇದಾದ ಮೇಲೆ ಏನಾದರೂ ಈಗ ಜಾಲಿವುಡ್ ಫಿಲಿಮ್ ಅವಾರ್ಡು ಅಥವಾ ಒಂದು ಸ್ಟೇಟ್ ಲೆವೆಲಲ್ಲಿ ಒಂದು ರೆಸ್ಪೆಕ್ಟ್ ಇರುವಂಥ ಒಂದು ಅವಾರ್ಡ್ದು ಏನಾದರೂ ಫಂಕ್ಷನ್ ಮಾಡ್ತೀರಾ?
ಹಾಂ
ಯಾಕಂದ್ರೆ ಸಿನಿಮಾ ಇಂಡಸ್ಟ್ರಿಗೆ ಮೋರ್ ರಿಲೇಟೆಡ್ ಇರುವಂಥ ಪ್ಲೇಸ್ ಇದು.
ಹೌದು ಹೌದು
ಸೊ ಆ ಥರದ್ದು ಏನಾದರೂ ಐಡಿಯಾ ಇದೆಯಾ ನಿಮ್ಮ ಕಂಪ್ನಿಗೆ ಅಥವಾ ನಿಮಗೆ ಏನಾದರೂ?
ಸರ್. ಇದು ನಾವು My Movie Bazaar with Jollywood ಕೊಲಾಬ್ರೇಷನಲ್ಲಿ ಒಂದು ಅವಾರ್ಡ್ ಮಾಡಬೇಕು ಅಂತೆಲ್ಲ ರೆಡಿ ಮಾಡಿದ್ವಿ. ಬಟ್ ಕಾರಣಾಂತರಗಳಿಂದ ಸ್ವಲ್ಪ ಮುಂದೆ ಹೋಗ್ತಿದೆ ಅದು. ಬಟ್ ಖಂಡಿತ ಮಾಡ್ತೀವಿ ಸರ್. ಯಾಕಂದರೆ ಜಾಲಿವುಡ್ಡು ಬೇರೆ ಅಲ್ಲ, ನಮ್ಮದು ಎಮ್ ಎಮ್ ಬಿ ಬೇರೆ ಅಲ್ಲ, ಎಲ್ಲ ಎರಡೂ ಕೊಲಾಬ್ರೇಟ್ ಮಾಡಿ ಒಂದು ಮಾಡ್ಕೊಂಡ್ವಿ, ಒಂದು ಅವಾರ್ಡ್ ಫಂಕ್ಷನ್ ಮಾಡೋದು. ಯಾಕಂದರೆ ನೀವು ನೋಡಿದ್ರಿ ನಮ್ಗೆ ಅವಾರ್ಡ್ ಫಂಕ್ಷನ್ ಮಾಡೋಕ್ಕೆಲ್ಲ ರೆಡಿ ಇದೆ ನಮಗೆ ಎಲ್ಲ. ಇನ್ನೇನು ಅಂದರೆ ಅಣ್ಣನಿಗೂ ಹೇಳಿ ಎಲ್ಲ ರೆಡಿ ಮಾಡಿಸಿದ್ವಿ. ಬಟ್ ಕಾಲ ಚೂರು, ಯಾಕಂದರೆ ಮಾಡಿದ್ರೆ ಪ್ರಾಪರಾಗಿ ಎಲ್ಲ ಆರ್ಟಿಸ್ಟ್ಗಳನ್ನ ಇಟ್ಟು ಮಾಡಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಸ್ವಲ್ಪ ಮುಂದಕ್ಕೆ ಹಾಕಿದ್ವಿ. ಖಂಡಿತ ಮಾಡ್ತೀವಿ ಸರ್ ಅದು.
ಇಲ್ಲಿ ಆ ಬೀಚ್ ಇದೆಯಲ್ಲ, ಅದು ನೀವು ಪ್ರಮೋಷನ್ಗೆಲ್ಲ ವಿಡಿಯೋಸ್ ಮಾಡ್ತಿರ್ತೀರಿ.
ಹ್ಞೂ ಸರ್. ಹೌದು ಸರ್.
ಲಾಸ್ಟ್ ಟೈಮ್ ಬಂದಾಗೂ ನಾನು ನೋಡಿದೆ.
ಹಾಂ ಸರ್,
ಈಗ ಆ ವಿಡಿಯೋಸು ಒಂದು ಬೀಚಲ್ಲಿದ್ದಾಗ ಹೇಗಿರ್ತಾರೆ ನಿಮಗೆ ಅದು ಬಹುಶಃ ಗೊತ್ತಿರುತ್ತೆ ಅನಿಸುತ್ತೆ.
ಗೊತ್ತಿದೆ. ಹಾಂ
ಫ್ಯಾಮ್ಲಿ ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ, ಈ ಥರ ಎಲ್ಲ. ಆ ವಿಡಿಯೋಸ್ನೆಲ್ಲ ಎಲ್ಲ ಕಡೆ ಹೋಗ್ತಾ ಇದ್ದಾಗ ಡಿಜಿಟಲ್ನಲ್ಲಿ ಏನೇನು ಆಗ್ಬೋದು ನಿಮ್ಗೆ ಗೊತ್ತಿದೆಯಲ್ವ, ನಾರ್ಮಲ್ ಫೋಟೋಸ್ ಏನು ಆಗ್ಬೋದು ಅಂತ.
ಸ ಸರ್ ಈಗ ಡಿ
ಸೊ ಈ ಸ್ ಆ ಇದಕ್ಕೆ ಏನು ಪ್ರಿಪ್ರೇಷನ್ ತಗೊಂಡಿದ್ದೀರಿ?
ಅದು ಸ್ಟಾರ್ಟಿಂಗ್ ಮಾಡಿದ್ರು ಸರ್. ಸ್ಟಾರ್ಟಿಂಗ್ ನಮಗೂ ಐಡಿಯಾ ಇರಲಿಲ್ಲ ಸ್ಟಾರ್ಟಿಂಗಲ್ಲಿ ಮಾಡಿದಾಗ. ಬಟ್ ಇವಾಗ ಒಂದು ವಿಡಿಯೋನೂ ಬರಲ್ಲ ಸರ್ ಬೀಚ್ದು. ಯಾಕಂದರೆ ನಾವು ಕ್ಲಿಯರ್ ರಿಸ್ಟ್ರಿಕ್ಟ್ ಮಾಡಿದ್ದೀವಿ. ಯಾರು ಅಲ್ಲಿ ಬೀಚಲ್ಲಿ ಹೆಣ್ಮಕ್ಳು ಇರೋವಾಗ, ಹೆಣ್ಮಕ್ಳು ಇಲ್ದಿದ್ದಾಗ ನಾವು ಸ್ಪೆಸಿಫಿಕ್ಕಾಗಿ ಬರೀ ಗಂಡು ಮಕ್ಳು ಇರ್ತಾರಲ್ಲ ಅಂಥ ಟೈಮಲ್ಲಿ ಅವ್ರು ಮಾಡ್ಕೋಬೋದು. ಬಟ್ ಹೆಣ್ಮಕ್ಳಿದ್ರೆ ಯಾವುದೇ ಕಾರಣಕ್ಕೂ ಅಲೋ ಮಾಡಲ್ಲ, ಶೂಟಿಂಗೇ ಕೊಡಲ್ಲ. ಎಷ್ಟು ಒಂದು ಇಪ್ಪತ್ತು ಇಪ್ಪತ್ತೈದು ಸಿನಿಮಾ ನಾನು ಬೀಚ್ ಶೂಟಿಂಗ್ ಅಂದ ತಕ್ಷಣನೇ ಕ್ಯಾನ್ಸಲ್ ಮಾಡಿದ್ದೀನಿ. ಕಾರಣ ಏನಕ್ಕೆ ಅಂದರೆ ಈಗ ಪಾಪ ಅವ್ರು ದುಡ್ಡು ಕೊಟ್ಟು ಹೊರಗಡೆ ಬಂದಿರ್ತಾರೆ, ಅವ್ರಿಗೆ ಪ್ರೈವೇಸಿ ಬೇಕು. ಅವರು ಹೊರಗಡೆ ಬೀಚಲ್ಲಿ ಆಟ ಆಡ್ತಾ ಇರ್ತಾರೆ, ಮಕ್ಕಳ ಜೊತೆ ಇರ್ತಾರೆ, ಏನೋ ಒಂದು ಇರ್ತಾರೆ. ಈಗ ನಾವೇ ಆಗಲಿ ನಮ್ಮ ಸಿನಿಮಾ ಶೂಟಿಂಗ್ ಮಾಡೋ ಟೈಮಲ್ಲಿ ಕ್ಯಾಮ್ರಾ ಯಾವ ಕಡೆ ಇಡ್ತೀವಿ, ಏನು ತಿರುಗಿಸ್ತೀವಿ, ಏನು ಮಾಡ್ತೀವಿ ಅಂತ ಗೊತ್ತಾಗಲ್ಲ. ಈ ಕಾರಣಕ್ಕೆ ಆ ಬೀಚ್ ಏರಿಯಾನ ಶೂಟಿಂಗ್ನೇ ರಿಸ್ಟ್ರಿಕ್ಟೆಡ್ ಮಾಡಿಬಿಟ್ಟಿದ್ದೀವಿ, ಶೂಟಿಂಗ್ ಕೊಡೋದೇ ಇಲ್ಲ ಎಷ್ಟೋ ಸಿನಿಮಾಗಳು.
ನಿಮ್ಮ ಕಂಪ್ನಿ ಪಬ್ಲಿಸಿಟಿ ಕೂಡ ಅದು ಆ ವಿಡಿಯೋಸನ್ನ ಏನಾದರೂ ಬಳಸ್ಕೋ ಬಳಸ್ಕೊಂಡಿದ್ದೀರಿ ಅಂತ ಅನ್ಸುತ್ತೆ. ಅದು ಕಂಟೆಂಟ್.
ಇಲ್ಲ, ಅದು ನಾವು ಶೂಟ್ ಮಾಡಿರೋ ಸರ್. ಅದು ಈಗ ನಾವೇನು ಮಾಡಿದ್ವಲ್ಲ ಬೀಚಿದು, ಅದು ನಾವು ಆರ್ಟಿಸ್ಟ್ ನಿಟ್ಟು ಶೂಟ್ ಮಾಡಿರೋ ವಿಡಿಯೋ ಅದು. ಅವ್ರದ್ದು ಪಬ್ಲಿಕ್ ನಾವು ಯೂಸ್ ಮಾಡ್ತಾ ಇಲ್ಲ.
ಈಗ ಭಾಳ ಕುತೂಹಲದ ಈ ಒಂದು ಕುತೂಹಲದ ವಿಷಯ ಇದೆ. ಏನಪ್ಪ ಅಂತ ಹೇಳಿದ್ರೆ, ಮನೆಯಲ್ಲಿ ಒಂದು ಮಗುನ ನಾವು ಅವಾಯ್ಡ್ ಮಾಡೋಕ್ಕೆ ತುಂಬ ಕಷ್ಟಪಡ್ತೀವಿ. ಒಂದು ಮಗುನ ಹಿಡ್ದಿಡೋಕ್ಕಾಗಲ್ಲ. ಹತ್ತು ಲಕ್ಷ ಮಕ್ಕಳು ಇಲ್ಲಿ ಬಂದು ಆಟ ಆಡಿ ಎಲ್ಲ ಹೋಗಿದ್ದಾರೆ.
ಹತ್ತು ಲಕ್ಷ ಅಲ್ಲ, ಎರಡೂವರೆ ಲಕ್ಷ ಮಕ್ಕಳು.
ಎರಡೂವರೆ ಲಕ್ಷ ಮಕ್ಕಳು ಆಯಿತು, ಮಕ್ಕಳು ಮತ್ತು ದೊಡ್ಡವರು ಬಂದು ಹೋಗಿದ್ದಾರೆ.
ಹಾಂ ಹಾಂ
ಇವ್ರಿಗೆಲ್ಲ ಸೇಫ್ಟಿ ಮತ್ತು ಆ ಪ್ರಿಕಾಷನ್ಸು ಅವೆಲ್ಲ ಹೇಗಿದೆ ಅಂತ ಸ್ವಲ್ಪ ವಿವರಿಸ್ಬೋದಾ ಅಂತ.
ಸರ್, ಇಲ್ಲಿ ಇಲ್ಲಿಗೆ ಎರಡೂವರೆ ಲಕ್ಷ ಮಕ್ಕಳು ಸರ್, ಎರಡೂವರೆ ಲಕ್ಷ ಮಕ್ಕಳು ಬಂದಿದ್ದಾರೆ. ಮಕ್ಕಳೆಲ್ಲ ಬಂದ್ಬಿಟ್ಟು ಸ್ಕೂಲ್ ಮಕ್ಕಳು ಮತ್ತು ಪೇರೆಂಟ್ಸ್ ಜೊತೆ ಬಂದಿರೋರು, ಇದೆಲ್ಲ ಸೇರಿದ್ರೆ ಒಂದು ತ್ರೀ ಟು ಫೋರ್ ಲ್ಯಾಕ್ಸ್ ಆಗಿರುತ್ತೆ. ಬಟ್ ಇಲ್ಲಿ ಏನು ಅಂದರೆ ಪ್ರತಿಯೊಂದು ಚಿಲ್ಡ್ರನ್ಸ್ಗೆ ಚಿಲ್ಡ್ರನ್ಸ್ ಪೂಲ್ ಇದೆ. ಯಾಕಂದರೆ ಈಗ ದೊಡ್ಡವ್ರ ಪೂಲ್ ಬೇರೆ, ಎಲ್ಲದನ್ನು ಡಿವೈಡ್ ಮಾಡಿದ್ದೀವಿ. ನಮಗೇನಂದರೆ ಚಿಲ್ಡ್ರನ್ಸ್ ಪ್ಲೇ ಪ್ಲೇ ಏರಿಯಾ ಬೇರೆ ಇದೆ. ಈಗ ಅವ್ರು ಬಂದಾಗ ನಾವು ದೊಡ್ಡವ್ರದ್ದು ದೊಡ್ಡ ರಿಸ್ಕಲ್ಲಿರೋ ಅಂಥವೆಲ್ಲ ಹತ್ಸೋದು ಇಲ್ಲ, ನಾವು ಅಲೌ ಮಾಡೋದು ಇಲ್ಲ. ಪ್ರತಿಯೊಂದು ಹೈಟು ಹೈಟಲ್ಲಿ ಹೋಗೋದಿಲ್ಲ, ಇದೆಲ್ಲ ಮಾಡೋದಿಲ್ಲ. ಹಾಂ, ಪ್ರತ್ ನೈಂಟಿ ಟು ಒನ್ ಫಾರ್ಟಿ ಇಷ್ಟೇ ಸೆಂಟಿಮೀಟರ್ ಹೈಟು. ಈ ಒಂದು ಇದರಲ್ಲಿ ನಾವು ಮಾಡ್ಕೊಂಡು ಹೋಗ್ತಿದ್ದೀವಿ. ಎಲ್ಲೋ ಲೋಪದೋಷಗಳಿಲ್ಲದೆ ಯಾರಿಗೂ ಇವತ್ತವರೆಗೂ ಒಂದು ವರ್ಷ ಆಯಿತು, ಹಾಂ, ಒಂದು ಒಂದು ಚಿಕ್ಕ ಒಂದು ಎಡವಟ್ಟು ಒಂದು ಇದು ಆಗದೆ ಇವತ್ತವರೆಗೂ ನಮ್ಮ ಜಾಲಿವುಡ್ಡು ಸಕ್ಸಸ್ಫುಲ್ಲಾಗಿ ಒಂದು ವರ್ಷ ಕಂಪ್ಲೀಟ್ ಮಾಡಿದ್ದೀವಿ. ಸಣ್ಣ ಪುಟ್ಟ ಗಾಯಗಳಾಗ್ತವೆ. ಈಗ ಯಾರೋ ನೀರಲ್ಲಿ ಆಟ ಆಡ್ತಾ ಇರ್ತಾರೆ, ಜಾರು ಬೀಳೋದು, ಇಲ್ಲ ಕೈ ಹೊಡ್ಕೊಳ್ಳೋದು, ಈ ಥರವೆಲ್ಲ ಇರುತ್ತೆ. ಅದಕ್ಕೇನು ಅಂದರೆ ನಮ್ಮ ಹತ್ರನೇ ಡಾಕ್ಟರ್ಸ್ ಇದ್ದಾರೆ ಒಡನೆ, ಪ್ಲಸ್ ಆ್ಯಂಬುಲೆನ್ಸ್ ವ್ಯವಸ್ಥೆನೂ ಇಟ್ಟಿದ್ದೀವಿ. ನಮ್ಮದೇ ಓನ್ ಆ್ಯಂಬುಲೆನ್ಸ್ ಇದೆ. ಏನಾದ್ರು ಹೆಚ್ಚು ಕಮ್ಮಿ ಆದರೆ ಪಕ್ಕದಲ್ಲಿ ಹಾಸ್ಪಿಟ್ಲ್ ಇದೆ. ಸಪೋಸ್ ಆಗಿಲ್ಲ ಇಲ್ಲಿವರೆಗೂ, ಬಟ್ ನಮ್ಮ ಆ್ಯಂಬುಲೆನ್ಸ್ ಆಗಲಿ ಡಾಕ್ಟರ್ಸ್ ಆಗಲಿ ಇಲ್ಲಿ ಡ್ಯೂಟಿ ಅವರ್ಸ್ ಏನಿದೆ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಅವೈಲೇಬಲ್ ಇರ್ತದೆ ಸರ್.
ನರಸನವರೇ, ಇಲ್ಲಿ ಇಲ್ಲಿ ಈಗ ಮಕ್ಕಳು ಮಕ್ಕಳೆಲ್ಲ ಆಟ ಆಡಕ್ಕೆ ಬರ್ತಾರೆ, ಆಟ ಆಡೋರಲ್ಲ ಓಕೆ. ಕೆಲವರು ಆಟ ಆಡಲ್ಲ. ನಮ್ಮ ಸ್ನೇಹಪ್ರಿಯ ಅಂತಾರು ಆಟ ಆಡಲ್ಲ. ಅವ್ರಿಗೆ ಏನು ಫೆಸಿಲಿಟಿ ಅವ್ರಿಗೆ ಏನು ಫೆಸಿಲಿಟಿ ಇದೆ ಅಂತ.
ಹೇಳಿ ಹೇಳಿ.
ಹಾಂ, ಇವತ್ತು ಆಯ್ತಲ್ಲ, ಎದ್ಬಿಟ್ಟ ಅದಕ್ಕೆ.
ಆಟ ಆಡೋ ನೋಡ್ತಾ ಕೂತ್ಕೊಳ್ಳಿ ನಾಗರಾಜನ.
Kalol Police sir to say and address the media.
Okay. So, uh, so you can understand the word experience. So you just had a glimpse of what has happened right now. So we want to keep this place jolly. So when we keep this place jolly, so across the place wherever We are located, you know, it's an entire manufacturing area. So everybody manufactures some products or the other. So we felt that we have to manufacture happiness. So our product is very clear. We manufacture happiness and memories. So those are the products which we manufacture in this area. So anybody feeling bore across anywhere, anytime, they are welcome. And of course, all you people, all you, the press, media, thanks to all of you for your immense support, so that you, I hope you all will also feel happy when you are experiencing this place. Thank you. And, uh, over to sir again.
Thank you, sir. And also I request our chief
ಎಲ್ರಿಗೂ ನಮಸ್ತೆ. ಸಿಟಿ ಒಳಗಡೆ ಪ್ರೆಸ್ ಮೀಟ್ ಮಾಡಿದಾಗಲೇ ತುಂಬ ಕೇಳ್ಕೋಬೇಕು, ಬನ್ನಿ ಬನ್ನಿ ಅಂಥೇಳಿ. ಹಾಗಾಗಿ ಇಷ್ಟು ದೂರ ನವರಸನವರ ಒಂದು ವಿಶ್ವಾಸಕ್ಕೆ ಮತ್ತು ನನ್ನ ಮೇಲೆ ನಂಬಿಕೆಗೆ ಬಂದಿರುವಂಥ ಎಲ್ಲ ಮಾಧ್ಯಮದ ಮಿತ್ರರಿಗೆ ಒಂದು ಸ್ವಾಗತ ಮತ್ತು thanks ಹೇಳ್ತಾ, ತುಂಬ ಲೇಟಾಗಿ ಹೋಗಿದ್ದೀನಿ, ಲೇ ಜಾಸ್ತಿ ಲೇಟ್ ಮಾಡೋದಿಲ್ಲ. ಈ ಜಾಲಿವುಡ್ಡು ಆಗಲೇ ಒಂದು ವರ್ಷ ಆಗೋಯ್ತು ಅಂದರೆ ಆಶ್ಚರ್ಯ ಆಗ್ತಾಯಿದೆ. ಏಕೆಂದರೆ ಲಾಸ್ಟ್ ಇಯರು ಶಿವರಾಜ್ ಕುಮಾರ್ ಅವರು ಬಂದು ಇನಾಗ್ರೇಷನ್ ಮಾಡಿದಂಥ ಒಂದು ಜಾಲಿವುಡ್ಗೆ ಒಂದು ವರ್ಷ ತುಂಬಿದ ಸಂದರ್ಭದಲ್ಲಿ ಎಂಟೈರ್ ಜಾಲಿವುಡ್ ಟೀಮ್ಗೆ ಒಂದು thanks ಹೇಳ್ತೀನಿ ಮತ್ತು ಒಳ್ಳೇದಾಗಲಿ ಅಂತ ಹೇಳ್ತೀನಿ. ಆ, ಗಣೇಶ್ ಅವರು ಇದ್ರದ್ದು ಓನರ್ ಇದ್ದಾರಲ್ಲ, ಅವ್ರಿಗೆ ಸಾಮಾನ್ಯವಾಗಿ ಸಾಕ್ಷಾತ್ ಬ್ರಹ್ಮನೇ ಸೃಷ್ಟಿ ಮಾಡಬೇಕು, ಮಾಡಿರಬೇಕು ಅಂತ ಅನ್ಕೋತೀನಿ ಫ್ರೀಯಾಗಿದ್ದಾಗ. ಯಾಕೆಂದರೆ ಇಷ್ಟೆಲ್ಲ ಸಾಧನೆ ಮಾಡೋದು ಹುಡುಗಾಟನೇ ಅಲ್ಲ. ಅದು ಎಜುಕೇಷನಲ್ಲಿದ್ದಾರೆ, ರಿಯಲ್ ಎಸ್ಟೇಟಲ್ಲಿದ್ದಾರೆ, ಹಾಸ್ಪಿಟ್ಲಲ್ಲಿದ್ದಾರೆ, ಆಮೇಲೆ ಸಿನಿಮಾದಲ್ಲಿದ್ದಾರೆ. ಸುಮಾರು ಜನ ಎಲ್ಲದಕ್ಕಿಂತ ಎಲ್ಲದರಲ್ಲೂ ಇದ್ದಾರೆ ಅನ್ನೋದು ಕೇಳೋಕ್ಕಿಂತ ಎಷ್ಟೊಂದು ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ. ಹಾಗಾಗಿ ಅಂಥ ಪುಣ್ಯಾತ್ಮ ಇನ್ನೂ ಒಂದಷ್ಟು ವರ್ಷ ಬಾಳಬೇಕು, ಇನ್ನೂ ಒಂದಷ್ಟು ಜನಕ್ಕೆ ಕೆಲಸ ಕೊಡಬೇಕು. ಮತ್ತು ಇದನ್ನು ನವರಸನವ್ರಿಗೆ ಒಪ್ಸಿದ್ದಾರೆ. ಅಂದರೆ ಸರಿಯಾದ ವ್ಯಕ್ತಿಗೆ ಇದನ್ನು ಕಂಪ್ಲೀಟ್ ಇನ್ಚಾರ್ಜ್ ಒಪ್ಸಿರೋದಕ್ಕೆ ತುಂಬ ಸಂತೋಷ ಆಗುತ್ತೆ. ಸಿನಿಮಾಗೆ ಸಂಬಂಧಪಟ್ಟಿದ್ದು ಒಂದಷ್ಟೆಲ್ಲನೂ ಆ್ಯಕ್ಟಿವಿಟೀಸ್ಗೆ ಅನುವು ಮಾಡಿಕೊಡಿ ಅಂತೇಳಿ ನಾನು ಸುಮಾರು ಸರಿ ನವರಸನವ್ರಿಗೆ ಹೇಳಿದ್ದೀನಿ. ಯಾಕೆ ನನಗೆ ಅವ್ರು ತುಂಬ ಫ್ರೆಂಡ್ ಇರೋದ್ರಿಂದ ಸುಮಾರು ಜನ ಪ್ರೊಡ್ಯೂಸರ್ಸ್ ನನಗೆ ಕೇಳ್ತಾರೆ, ಸರ್ ನೀವು ಹೇಳಿದ್ರೆ ಆಗತ್ತೆ ಸರ್, ಮಾಡಿಕೊಡಿ ಸರ್. ಬೆಳಗ್ಗೆ I think shooting ಕೊಡಲ್ಲ ಅನ್ಕೋತೀನಿ ಇಲ್ಲಿ, ಯಾಕೆಂದರೆ ಬೇರೆ ಪಬ್ಲಿಕ್ಕೆಲ್ಲ ಇಟ್ಟಿರೋದ್ರಿಂದ. ಅದು ನಾನು ನವರಸನ್ಗೆ ತುಂಬ ರಿಕ್ವೆಸ್ಟ್ ಮಾಡಿದೆ, ಸಿನಿಮಾಗೆ ನೀವು ಇರೋದ್ರಿಂದ ಪ್ರೊಡ್ಯೂಸರ್ಸ್ಗೆ ಅನುಕೂಲ ಮಾಡೋವಂಥದ್ದು ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿದ್ದೀನಿ. ಆಯಿತು ಅಂತ ಹೇಳಿದ್ದಾರೆ. ಸಿನಿಮಾಗೆ ಏನು ಬೇಕೋ ಎಲ್ಲ ವ್ಯವಸ್ಥೆ ಮಾಡ್ತಾರೆ. ಆಲ್ರೆಡಿ ನೀವೆಲ್ಲನೂ ಕೂಡ ನನಗೆ ಗೊತ್ತಿರೋಂಗೆ ಮಾಧ್ಯಮದವರೆಲ್ಲನೂ ಇಲ್ಲಿ ಬಂದು ಜಾಲಿವುಡ್ಗೆ ಒಂದು ಸರಿ ವಿಸಿಟ್ ಕೊಟ್ಟಿದ್ರಿ ಅನ್ಕೋತೀನಿ. ಕೊಟ್ಟಿಲ್ಲ ಅಂದರೆ ಮತ್ತೆ ಈ ಬೇಸಿಗೆ ದಸರಾ ರಜಕ್ಕೆಲ್ಲ ಬಂದು ಎಲ್ಲ ಫ್ಯಾಮಿಲಿ ಸಮೇತ ಬನ್ನಿ, ಅದಕ್ಕೆ ಏನು ಬೇಕೋ ಅದು ವ್ಯವಸ್ಥೆ ಮಾಡಿಕೊಡ್ತಾರೆ ನವರಸ ಅಂತ ಹೇಳ್ತಾ ಎಂಟೈರ್ ಜಾಲಿವುಡ್ ತಮ್ಮ ತಂಡಕ್ಕೆ ಒಳ್ಳೆಯದಾಗಲಿ. Thank you.
Venkatesh sir ಅವ್ರಿಗೆ ನಾವೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇಲ್ಲಿವರೆಗೂ ಹಾಗೆ ಮುಂದಕ್ಕೂ ಕೂಡ ನಮ್ಮ Jollywood Studios ಅಂಡ್ ಅಡ್ವೆಂಚರ್ಸ್ಗೆ ಒಬ್ಬರು ಅದ್ಭುತವಾದಂಥ ಬೆನ್ನೆಲುಬಾಗಿರುವಂತಹ ನಮ್ಮ ನವರಸನ್ ಅವ್ರಿಗೆ ಧನ್ಯವಾದಗಳನ್ನ ಮೊದಲಿಗೆ ಅರ್ಪಿಸ್ತಾ ಈಗ ಅವರ ಮಾತುಗಳನ್ನ ಕೇಳೋಣ.
ಎಲ್ರಿಗೂ ನಮಸ್ಕಾರ. ಆ, ಈ- ಇಷ್ಟೊತ್ತು ಲೇಟ್ ಆಗಿದೆ. ಅಣ್ಣ ಹೇಳ್ದಂಗೆ ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿದ್ರೇ ಬರೋದು ತುಂಬ ಕಷ್ಟ ಇವಾಗಿರೋ ಇದರಲ್ಲಿ. ಬೆಂಗಳೂರಿಂದ ನಲವತ್ತೈದು ಕಿಲೋಮೀಟ್ರ್ ದೂರದಲ್ಲೇ ಪ್ರೆಸ್ ಮೀಟಿಗೆ ಕರೆದ್ರು. ಎಲ್ಲರೂ ನಮ್ಮ ಮಾತಿಗೆ ಗೌರವ ಕೊಟ್ಟು ಇಷ್ಟು ದೂರ ಬಂದಿದ್ದಕ್ಕೆ ತುಂಬ thanks ಹೇಳ್ತೀನಿ ಫಸ್ಟ್ ಆಫ್ ಆಲ್. ಯಾಕೆಂದರೆ ಇಷ್ಟೊತ್ತು ಆಗಿದ್ದರೂ ಪ್ರತಿಯೊಬ್ಬರು ಬಂದು ಅಟೆಂಡ್ ಮಾಡಬೇಕು. ಅದು ನೀವು ನಿಮ್ಮ ನೀವು ನಮ್ಮ ಮೇಲಿಟ್ಟಿರೋ ಒಂದು ಪ್ರೀತಿನೂ ಒಂದು ಆಶೀರ್ವಾದ ಅನ್ಕೊತೀನಿ. Thank you very much first of all ಅದಕ್ಕೆ. ಆಮೇಲೆ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಇದು ಬಶೀರ್ ಅವ್ರ ಕಡೆಯಿಂದ ನನಗೆ, ನಾವಿಬ್ಬರು ಏನಂದರೆ ಹಳೆಯ ಫ್ರೆಂಡ್ಸು. ನಾನು ಡಿಸ್ಟ್ರಿಬ್ಯೂಟರ್ ಆಗಿದ್ದಾಗಿಂದ ನಮ್ಮಿಬ್ಬರ ಸಂಬಂಧ. ಅಲ್ಲಿಂದ ಇವತ್ತು ಜಾಲಿವುಡ್ಡವರು ಕರ್ಕೊಂಬಂದಿದೆ. ಅದಕ್ಕೆ ಫಸ್ಟು thanks ಬಂದು ಬಶೀರ್ ಅವ್ರಿಗೆ. ಎರಡನೇದು, ಇಪ್ಪತ್ತೊಂದರಿಂದ ಈ ಜಾಲಿವುಡ್ ಓಪನ್ ಮಾಡೋವರೆಗೂ ಸಾಕಷ್ಟು ಅಡೆತಡೆಗಳೆಲ್ಲನ ಅನುಭವಿಸ್ಕೊಂಡು, ಎಷ್ಟೇ ಕಷ್ಟಗಳು ಬಂದರು, ಎಷ್ಟೇ ಅಡೆತಡೆಗಳು ಬಂದರು, ಇದನ್ನು ತಡ್ಕೊಂಡು ಓಪನ್ ಮಾಡಿದ್ವಿ. ಲಾಸ್ಟ್ ಇಯರು ನಿಮಗೆಲ್ಲ ಗೊತ್ತು, ಎಲ್ಲರನ್ನೂ ಕರೆದಿದ್ವಿ. ನೀವೆಲ್ಲ ಬಂದು ಅವತ್ತು ಕೊಟ್ಟಿದ್ದ ಸಪೋರ್ಟು ಒಂದು ವರ್ಷದವರೆಗೂ ಹತ್ತು ಲಕ್ಷ ಜನ ಬರೋವರೆಗೂ ಆಗಿದೆ. ನೀವೆಲ್ಲ ನೋಡ್ತಿರ್ತೀರ, ನಮ್ಮ ಎಮ್ ಎಮ್ ಬಿ ಎಲ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಜಾಲಿವುಡ್ ಲೋಗೋ ಹೋಗ್ತಾನೇ ಇರುತ್ತೆ ಎಲ್ಲೋದ್ರೂ. ಕಾರಣ ಏನು ಅಂದರೆ, ನಮ್ಮ ಐಶ್ವರ್ಯ ಗಣೇಶ್ ಸರ್ ಬಂದ್ಬಿಟ್ಟು ನಮ್ಮನ್ನು ನಂಬಿ ಒಂದು ಪ್ರಾಡಕ್ಟ್ನ ಕೈ ಕೊಟ್ಟಿದ್ದಾರೆ. ನೋಡಿ, ಅವರು ತಮಿಳ್ನಾಡಲ್ಲಿದ್ದರು, ಕರ್ನಾಟಕದಲ್ಲಿ ಐದು ಸ್- ಐದು ಶಾಲೆಗಳಿದೆ ಅವ್ರದ್ದು. ಏಕೆಂದರೆ ಅವ್ರಿಗೇನು ಗೊತ್ತಾ, ಎಲ್ಲ ಕಡೆನೂ ಅಂದರೆ ಎಲ್ಲ ಕಡೆ ಕೆಲಸ ಕೊಡ್ತಾರೆ. ಯಾವುದೇ ಊರಿಗೆ ಹೋದರೂ ಅಲ್ಲಿ ಫಸ್ಟು ಸ್ಕೂಲ್ಸು, ಕಾಲೇಜಸ್ಸು, ಎಜುಕೇಷನ್ನು. ಅದೇ ಥರ ಇವತ್ತು ಜಾಲಿವುಡ್ ಅನ್ನೋ ಸ್ಟುಡಿಯೋ ಓಪನ್ ಮಾಡಿ ಸುಮಾರು ಐನೂರು ಜನ ಇಲ್ಲಿ ಒಳಗಡೆ ಕೆಲಸ ಮಾಡೋರಿಗೆ ಅವಕಾಶ ಕೊಟ್ಟವ್ರೆ. ಆಚೆ ಕಡೆಯಿಂದ ಒಂದು ಮುನ್ನೂರು ನಾನ್ನೂರು ಜನ ಕೆಲಸ ಮಾಡ್ತಾರೆ. ಇಲ್ಲ ಒಂದು ಸಾವಿರ ಜನಕ್ಕೆ ಇವತ್ತು ಉದ್ಯೋಗವನ್ನು ಒಂದು ಕರ್ನಾಟಕದಲ್ಲಿ ಬಂದು ನಮ್ಮ ಎಲ್ಲ ಕನ್ನಡಿಗರಿಗೂ ಅವ್ರು ಫಸ್ಟ್ ಏನಂತಾರೆ ಅಂದರೆ, ಇವತ್ತು ಒಂದು ಮಾತೃ ಸಂಸ್ಥೆಯಾದ ಒಂದು ಕರ ಕನ್ನಡ ಇಲ್ಲಿ ಬಂದ್ಬಿಟ್ಟು ಅವ್ರು ತಮಿಳವರೇ ಆಗಿದ್ರು. ಇಲ್ಲಿ ಬಂದರೆ ಅವ್ರು ಏನಂತಾರೆ ಗೊತ್ತಾ, ಫಸ್ಟು ನಮ್ಗೆ ಲೋಕಲ್ ಅವ್ರಿಗೆ ಪ್ರಿಫರೆನ್ಸ್ ಕೊಡೋಣ ಇಲ್ಲಿ. ಅದೇ ಅವ್ರು ಯಾವತ್ತೂ ಅದು ನಮಗೂ ಹೇಳೋದು ಅದೇನೆ, ಇಲ್ಲಿ ಲೋಕಲ್ ಎಷ್ಟೇ ಜನ ಕೆಲಸ ಮಾಡಲಿ, ಫಸ್ಟು ಲೋಕಲ್ ಪ್ರಿಫರೆನ್ಸ್ ಕೊಡಿ, ಆಮೇಲೆ ಮಿಕ್ಕಿದೆಲ್ಲ ಮಾಡೋಣ ಅಂದ್ಬಿಟ್ಟು ಎಂಬತ್ತೈದು ಪರ್ಸೆಂಟ್ ನಮ್ಮ ಕನ್ನಡಿಗರು ಇಲ್ಲಿದ್ದಾರೆ. ಇನ್ನು ಹದಿನೈದು ಪರ್ಸೆಂಟ್ ಮಾತ್ರ ಮೇಯ್ನು ಈಗ ಅದರ ಎಕ್ಸ್ಪೀರಿಯನ್ಸ್ ಇರುವಂಥ ಪರ್ಸನ್ಸ್ನ ಇಲ್ಲಿ ಇವತ್ತು ಇದು ಮಾಡಿದ್ದಾರೆ. ಬಟ್ ಎಂಬತ್ತೈದು ಪರ್ಸೆಂಟ್ ನಮ್ಮ ಕನ್ನಡಿಗರನ್ನ ಇಲ್ಲಿ ಎಲ್ಲರಿಗೂ ಕೆಲಸ ಕೊಟ್ಟು ಇವತ್ತು ಅದು ಲೋಕಲ್ ಏರಿಯಾದವ್ರಿಗೆ ಫಸ್ಟ್ ಪ್ರಾಧಾನ್ಯತೆ ಕೊಟ್ಟಿದ್ದಾರೆ. ಈ ಥರ ಪ್ರತಿಯೊಂದು ವಿಷಯದಲ್ಲೂ ಅವರು ನಾವು ಏನೇ ಒಂದು ಸಜೆಷನ್ ಕೊಟ್ಟರು, ಸರ್ ಹಿಂಗೆಲ್ಲ ಹಿಂಗೆ ಮಾಡೋಣ, ಈ ಥರ ಮಾಡೋಣ ಅಂದರೆ ಒಂದೇ ಹೇಳ್ತಾರೆ, ನವರಸನ್ ನಿನ್ಗೆ ಹೇಳಿದ್ದೀನಿ, ಅದು ಏನು ಬೇಕೋ ಬಶೀರ್ ಅವ್ರ ಹತ್ರ, ಕಲೋಲ್ ಅವ್ರ ಹತ್ರ ಮತ್ತು ಇವ್ರ ಹತ್ರ, ಮ- ರಮಣ ಸರ್ ಹತ್ರ ಮಾತಾಡಿ ನೀವು ಗೋ ಹೆಡ್ ಹೋಗ್ತಾ ಇರಿ, ಮಾಡಿ. ಒಟ್ಟಿನಲ್ಲಿ ಏನು ಅಂದರೆ ಅವರು ಗೋಲು ನನಗೆ ಇಷ್ಟ ಆಯಿತು. ಯಾಕಂದರೆ ಒಬ್ಬರು ಅಷ್ಟು ಜನಕ್ಕೆ ಕೆಲಸ ಕೊಡೋದು, ಉದ್ಯೋಗ ಕೊಟ್ಟು ಒಂದು ಇದು ಮಾಡೋದು ಅಂದರೆ ಅದು ಅದು ದೊಡ್ಡ ವಿಷಯ. ನನ್ನ ಕೈಯಲ್ಲಾಗಿದ್ದು ಏನೇನೆಲ್ಲ ಸ ನನ್ನ ಕಡೆಯಿಂದ ಮಾಡ್ಬೋದು ಅದನ್ನೆಲ್ಲದನ್ನು ನಾನು ಜಾಲಿವುಡ್ಗೆ ಅವತ್ತಿಂದ ಇವತ್ತವರೆಗೂ ಮಾಡ್ಕೊಂಬಂದಿದ್ದೀನಿ. ಬಟ್ ಇವತ್ತು ಮಾಡಿದ್ರು ತುಂಬ ಖುಷಿಯಿಂದ ಇದೆ. ಎಲ್ಲೇ ಹೋದರೂ ಜಾಲಿವುಡ್ ನಮ್ಮದು ಅಂತ ಹೇಳ್ಕೊಳಕ್ಕೆ ಒಂದು ಹೆಮ್ಮೆ ಅನ್ಸುತ್ತೆ. ಯಾಕೆಂದರೆ ಹತ್ತು ಲಕ್ಷ ಜನ ವಿಸಿಟ್ ಮಾಡಿದ್ದಾರೆ, ಸಾಕಷ್ಟು ಒಂದು ಎರಡೂವರೆ ಲಕ್ಷ ಸ್- ಜನ ಸ್ಕೂಲ್ ಮಕ್ಕಳು ವಿಸಿಟ್ ಮಾಡಿದ್ದಾರೆ. ಪ್ರತಿಯೊಬ್ಬರು ಬಂದವರು ಇವತ್ತು ಇಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದೆಲ್ಲ ಅಲ್ಲದೆ ನಮಗೆ ಶೂಟಿಂಗ್ಸ್ಗೆ ಅದೇ ಅಣ್ಣ ಹೇಳಿದ್ರಲ್ಲ, ಸ್ಟಾರ್ಟಿಂಗಲ್ಲೇ ರಿಕ್ವೆಸ್ಟ್ ಮಾಡಿದ್ರು, ಬಟ್ ಶೂಟಿಂಗ್ಸ್ಗೆಲ್ಲ ಕೊಡ್ತಾ ಇದ್ದೀವಿ ಜಾಗಗಳು. ಇವತ್ತು ಶೂಟಿಂಗ್ಸ್ ನೀವು ನೋಡ್ಬೋದು, ಬಂದಾಗ ಶೂಟಿಂಗ್ ನಡೀತಾ ಇದೆ. ಆ, ಸಾಕಷ್ಟು ಸಿನಿಮಾದವ್ರು ಬಂದು ಶೂಟಿಂಗು, ಮತ್ತು ಯಾಕಂದ್ರೆ ಇವತ್ತು ಈ ಥರ ಒಂದು ಸ್ಟ್ರೀಟ್ಗೆ ಹೋಗ್ಬೇಕಾದ್ರೆ ಫಾರಿನ್ಗೆ ಹೋಗ್ಬೇಕು, ಇಲ್ಲ ಒಂದು ಸೆಟ್ ಹಾಕಬೇಕು. ಇವತ್ತು ಅಂಥದನ್ನು ಒಂದು ರೀಸನಬಲ್ ರೇಟಲ್ಲಿ ಇವತ್ತು ಎಲ್ಲರೂ ನಮ್ಮ ಆ, ಸಿನಿಮಾದವ್ರಿಗೆ ಶೂಟಿಂಗ್ ಸಿಗ್ತಾ ಇದೆ ಜಾಗ, ಒಂದು ಒಳ್ಳೆ ಲೊಕೇಶನ್ ಸಿಗ್ತಾ ಇದೆ ಅಂದರೆ ಅದು ಜಾಲಿವುಡ್ ನಮ್ಮ ಗಣೇಶ್ ಸರ್ಗೆ thanks ಹೇಳ್ಬೇಕು. ಯಾಕಂದರೆ ಅವರು ಆಯಿತು ಜನ ಎಲ್ಲ ಕಮ್ಮಿ ಇದ್ದಾಗ ಅಂದರೆ ಮಂಡೇ ಟು ಫ್ರೈಡೇವರೆಗೂ ಶೂಟಿಂಗ್ಸ್ ಬಂದರೆ ಕೊಡಿ, ಪಬ್ಲಿಕ್ ಹಾಲಿಡೇಸು ಸ್ಯಾಟರ್ಡೆ ಸಂಡೇ ಬಿಟ್ಟು ಮಿಕ್ಕಿದೆ ಎಲ್ಲ ದಿವಸ ಕೊಡಿ ಅಂತ ಹೇಳಿದ್ದಾರೆ. ನೈಟ್ ಆ್ಯಂಡ್ ಡೇ ಬಂದಾಗಲೂ ಕೊಟ್ಟು ಮಾಡ್ತಾ ಇದ್ದೀವಿ. ಎಲ್ಲ ಸಿನಿಮಾದವ್ರಿಗೂ ಒಂದು ದೊಡ್ಡ ಅನುಕೂಲ ಆಗಿದೆ ಇದು. ಇದರಿಂದ ಇವತ್ತು Jollywood Studios ಒಂದು ವರ್ಷ ಪೂರ್ತಿಯಾಗಿದೆ. ಇದನ್ನು ಈ ಖುಷಿನ ಹಂಚ್ಕೋಬೇಕು ಅಂತ ಅಂದ್ಕೊಂಡ್ವಿ. ಇದನ್ನು ಎಲ್ಲೋ ಬೆಂಗಳೂರು ಸಿಟಿಯಲ್ಲಿ ಮಾಡೋಣ ಅಂತ ಅಂದ್ಕೊಂಡಾಗ ಇಲ್ಲ, ನಾವು ಜಾಲಿವುಡ್ ಸ್ಟುಡಿಯೋಗೆ ಒಂದು ವರ್ಷ ಆಗಿರೋದು, ಇಲ್ಲೇ ಕರ್ಸೋಣ, ಇಲ್ಲೇ ಒಂದು ಇದು ಮಾಡೋಣ, ಎಲ್ಲರ ಜೊತೆ ಒಂದು ಗೆಟ್ ಗೆಟ್ ಟುಗೆದರ್ ಮಾಡೋಣ ಅನ್ನೋದಕ್ಕೋಸ್ಕರ ಇವತ್ತೆಲ್ಲ ನಿಮ್ಮನ್ನ ಇಲ್ಲಿ ಕರ್ಸಿದ್ದೀನಿ. ನೀವೆಲ್ಲ ಬಂದಿದ್ದಕ್ಕೆ ತುಂಬ ಸಂತೋಷವಾಗಿದೆ. ಆ, ಎಲ್ಲರೂ ದಯವಿಟ್ಟು ಇವ್ ಇವತ್ತವರೆಗೆ ಹಿಂಗೆ ಸಪೋರ್ಟ್ ಮಾಡಿದ್ರು ಹಂಗೆ ಮುಂದಕ್ಕೂ ಸಪೋರ್ಟ್ ಮಾಡಿ. ಜಾಲಿವುಡ್ಡು ಇದೇ ಥರ ನೂರಾರು ವರ್ಷ ಮುಂದೆ ಸಾಗಲಿ. ಎಂಟೈರ್ ನಮ್ಮ ಜಾಲಿವುಡ್ ಟೀಮ್ಗೆ ಆಲ್ the best. ಅಲ್ಲಿ ನೋಡಿ, ಅಲ್ಲೊಂದು ಟೀಮ್ ಕೂತಿದೆ ಪಾಪ, ಅವರ ನೈಟು ಡೇ ಎಲ್ಲ ಕಷ್ಟಪಟ್ಟು. ಈ ಕಡೆ ಮುಂದೆ ನಾವು ಕ್ಯಾಮ್ರಾ ಮುಂದೆ ಒಂದು ನಾಲ್ಕು ಜನ ಕೂತಿದ್ದೀವಿ, ಕ್ಯಾಮ್ರಾ ಹಿಂದೆ ಐನೂರು ಜನ ಕೂ ಇದ್ದಾರೆ ಇದ್ರ ಹಿಂದೆ. ಅವ್ರಿಗೆಲ್ಲರಿಗೂ ಆ, ಧನ್ಯವಾದಗಳು ಹೇಳ್ತೀನಿ. ಇವತ್ತೊಂದು ವರ್ಷ ಇಲ್ಲಿವರೆಗೂ ಬರೋಕ್ಕೆ ಎಲ್ಲರ ಸಹಕಾರನೂ ಆಗಿದೆ. ಆ, ನಮ್ಮ ಮಾಧ್ಯಮ ಮಿತ್ರರಿಗೆ special thanks, thank you very much. ಆಮೇಲೆ ಆ, ಇಲ್ಲಿನ ಇವತ್ತಿನ ಸಂದರ್ಭ ಒಂದು ವರ್ಷದ ಪೂರೈಸಿದ್ರಿಂದ ನಮ್ಮ ಆ, ವೇಲ್ ಸರ್ಗೆ ಒಂದೇ ಮಾತು ಕೇಳಿದ್ದು, ಮೀಡಿಯಾ ಅವ್ರಿಗೆ ಒಂದು thanks ಮಾಡ್ಬೇಕು ಸರ್, ಈ ಥರ ಇದರಿಂದ ಅವ್ರು ಬರೋಕ್ಕಾಗಲಿಲ್ಲ, ಅದು ಅವ್ರದ್ದು ಫ್ಲೈಟ್ ಇದಾಗಿದ್ದರಿಂದ ಒಂದು ವಿಡಿಯೋ ಮಾಡಿ ನಿಮ್ಮೆಲ್ಲರಿಗೂ ಒಂದು thanks ಒಂದು ವಿಡಿಯೋ ಬೈಟ್ ಮುಖಾಂತರ ಕಳಿಸಿದ್ದಾರೆ. ಇಷ್ಟು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you very much. ಏನಾದ್ರು ಪ್ರಶ್ನೆ ಇದ್ದರೆ ಕೇಳ್ಬೋದು.
Be into the Karnataka people, how they will welcome us, because we hope you saw the audio visual of our chairman. We are based in education and then into films, and theme park is our first thing, and we have achieved almost near to close to ten lakh people come, and the huge thanks for press and media, because without you this could have not been possible. So hereafter also hope you will give a best support for us. Thanks for coming, and we are very happy to welcome you again and again to our park. Please write the best thing of us. If any feedbacks also, we will be happily receive from your end. Thanks.
Thank you, sir. And also I request our chief sales and
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.